ನಲ್ಲೂರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ. ಅಂಬೇಡ್ಕರ್ ಪುತ್ಥಳಿ ಜೊತೆಗೆ ಗ್ರಂಥಾಲಯ ನಿರ್ಮಿಸಲು ಬಂತೆ ಬೋಧಿರತ್ನ ಬಂತೇಜಿ ಸಲಹೆ ನೀಡಿದ್ದಾರೆ. ಚಾಮರಾಜನಗರದ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣಕ್ಕೆ ಟಿ ನರಸೀಪುರದ ನಳಂದ ಬುದ್ಧ ವಿಹಾರದ ಬಂತೆ ಬೋಧಿರತ್ನ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಸಾಮೂಹಿಕ ಬುದ್ಧ ವಂದನೆ ಸಲ್ಲಿಸಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಬಂತೆ ಬೋಧಿರತ್ನ ಮಾತನಾಡಿ, ಭಾರತಕ್ಕಾಗಿ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನ ಅಂಬೇಡ್ಕರ್ ಬರೆದುಕೊಟ್ಟರು. ಎಲ್ಲ ಸಮುದಾಯಗಳು ಏಳಿಗೆಗಾಗಿ ಶ್ರಮಿಸಿದವರು. ಅವರ ಆದರ್ಶ ತತ್ವಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದ್ದಾರೆ. ಅಂಬೇಡ್ಕರ್ ಅವರು ಓದಿಗೆ ಹೆಚ್ಚಿನ ಒತ್ತು ನೀಡಿದ್ರು, ವಿಶ್ವಜ್ಞಾನಿಯಾಗಿದ್ರು. ಅವರ ಆಶಯಗಳನ್ನ ಈಡೇರಿಸಲು ಅವರ ಪುತ್ಥಳಿ ನಿರ್ಮಾಣದೊಂದಿಗೆ ಅಂಬೇಡ್ಕರ್ ಭವನ, ಡಿಜಿಟಲ್ ಗ್ರಂಥಾಲಯ ನಿರ್ಮಿಸಬೇಕು. ಅದು ಗ್ರಾಮದ ಮಕ್ಕಳ ಓದಿಗೂ ಸಹಾಯ ಆಗುತ್ತದೆ ಎಂದು ಗ್ರಾಮಸ್ಥರಿಗೆ ಸಲಹೆ ನೀಡಿದ್ದಾರೆ. ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ರಾಮಸಮುದ್ರ ಪುಟ್ಟಸ್ವಾಮಿ, ಗ್ರಾಮದ ಯಜಮಾನರಾದ ದೊರೆಸ್ವಾಮಿ, ಸೋಮು, ಶ್ರೀನಿವಾಸ್, ಸೋಮೇಶ್ವರ, ಮಹಾದೇವಯ್ಯ, ಸುರೇಶ್, ಮಂಜುನಾಥ್, ರಂಗಸ್ವಾಮಿ, ಮಹೇಶ್, ಬಸವರಾಜು, ಮಹಾದೇವಸ್ವಾಮಿ, ಮುಖಂಡರಾದ ಗುತ್ತಿಗೆದಾರ ನಲ್ಲೂರು ಮಹಾದೇವಸ್ವಾಮಿ, ಶ್ರೀನಾಥ್, ಸೋಮೇಶ್ವರ, ಪರಮೇಶ್ವರ, ಡಿ ಡಿ ನಾರಾಯಣಸ್ವಾಮಿ, ಗಣಿ ಉದ್ಯಮಿ ರಂಗಸ್ವಾಮಿ, ಶಿವಯ್ಯ, ಟೈಲರ್ ರಂಗಸ್ವಾಮಿ, ಕುಮಾರ್ ಚಿನ್ನಸ್ವಾಮಿ, ಬಂಗಾರಸ್ವಾಮಿ, ಚೆನ್ನಮಲ್ಲು, ನವೀನ್ ಚಂದ್ರು, ವಿನೋದ್, ಶೇಷಯ್ಯ, ಪ್ರಕಾಶ್, ಉದಯ, ಮನು, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜಮ್ಮ, ಲೋಕೇಶ್, ಡೈರಿ ಅಧ್ಯಕ್ಷ ಸುರೇಶ್, ಎನ್ಎಫ್ಸಿ ಗ್ರೂಪ್ನ ಸದಸ್ಯರಾದ ಸೋಮೇಶ್, ಪುಟ್ಟಸ್ವಾಮಿ, ರವಿ, ಎನ್ಕೆ ರವಿ, ರಾಜೇಶ್, ಬಸವಣ್ಣ, ಕುಮಾರ್, ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು, ಸರ್ಕಾರಿ ನೌಕರರು, ಯುವಕರು, ಗ್ರಾಮದ ಎಲ್ಲಾ ಕೋಮಿನ ಯಜಮಾನರು, ಮುಖಂಡರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower Tv, ಚಾಮರಾಜನಗರ.